ಮೇಡಮ್, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೋಡಿ, ನೀವು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇನ್ನೊಬ್ಬರು ಬಸ್ ಓಡಿಸ್ತಾರೆ, ಆಟೋ ಓಡಿಸ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ? ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಕೆಲಸ ಮಾಡೋಕ್ಕೆ ಬನ್ನಿ ಅಂತ ಹೇಳ್ತೀರಾ, ಅಥವಾ ಇಲ್ಲ ನಾವು ಕಷ್ಟಪಡ್ತಾ ಇದ್ದೀವಿ ಬರಬೇಡಿ ಅಂತ ಹೇಳ್ತೀರಾ?
ಇಲ್ಲ, ಖಂಡಿತವಾಗ್ಲೂ ಬರಬೇಕು ಸರ್. ನಮ್ಮಂಗೆ ಅವರು ಕೂಡ ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು. ಯಾಕೆ ಹುಡುಗ್ರಿಗಿನ್ನ ನಾವೇನು ಕಮ್ಮಿ ಇಲ್ಲ ಸರ್. ಯಾವ ಏರೋಪ್ಲೇನೇ ಓಡಿಸ್ತಾ ಇರಬೇಕಾದ್ರೆ ಎಲ್ಲಿ ಎಲ್ಲ ಕಡೆ ಕೆಲಸ ಮಾಡಿದಾಗಲೇ ಹುಡುಗರು ಸಮ ಅಂತ, ಸರಿ ಸಮ ಅಂತ ಹುಡುಗಿಯರು ಅನ್ಸ್ಕೊಳೋದು. ಇಲ್ಲ ಅಂದರೆ ಹುಡುಗರು ತುಂಬ ಈಗಿನ ಕಾಲದಲ್ಲಿ ಕೀಳು ಮಟ್ಟಕ್ಕೆ ನೋಡ್ತಾರೆ ಸರ್. ಅಯ್ಯೋ, ನಾವು ಮಾಡೋ ಕಡೆ ಅವ್ರು ಬರೋಕ್ಕಾಗಲ್ಲ, ಈಗ ಒಂದು ಟ್ರ್ಯಾಕ್ಟ್ರ್ ಓಡಿಸಲ್ಲ, ಬಸ್ ಓಡಿಸಲ್ಲ, ಟ್ರೈನ್ ಓಡಿಸಲ್ಲ, ನಾವೇ ಗ್ರೇಟು, ನಮಗೆ ಹೆಚ್ಚು ಅಂತ ಅನ್ನಬೇಕಾದ್ರೆ ಅವ್ರು ಸಮವಾಗಿ ಕೆಲಸ ಮಾಡಿದಾಗ ಈಕ್ವಾಲಿಟಿ ಕಾಣುತ್ತೆ ಸರ್. ಹಾಗೆ ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡಬೇಕು ಹುಡುಗಿಯರು. ಆವಾಗಲೇ ಗೊತ್ತಾ ಹುಡುಗರು ಸಮವಾಗಿ ನಿಲ್ಲಕ್ಕಾಗೋದು ಈಗಿನ ಕಾಲದಲ್ಲಿ.
ಈಗ ಎಲ್ಲ ಪುರುಷರು ಕೆಲಸ ಮಾಡ್ತಾ ಇರ್ತಾರೆ, ಅವರು ಅವ್ರ ಜೊತೆ ನೀವು ಒಬ್ಬರು ಕೆಲಸ ಮಾಡ್ಬೇಕಾದ್ರೆ ನಿಮಗೇನು ತೊಂದರೆ ಅಥವಾ ಭಯ ಅಥವಾ ನನಗೆ ಒಂದು ಇದು ಕಾಡ್ತಾ ಇದೆ, ನನಗೆ ಒಬ್ಬಂಟಿ ಕಾಡ್ತಾ ಇದೆ ಅಂತ ಅಂತ ಅನಿಸಿಲ್ವಾ ನಿಮಗೆ?
ಸರ್? ಫಸ್ಟಿಂದ ನಾವು ಹೆದ್ರ್ಕೊಂಡು ಬಂದರೆ ಆ ಥರ ಎದುರಿಸ್ತಾರೆ ಸರ್. ನಾವೇ ಧೈರ್ಯವಾಗಿದ್ದರೆ ಯಾರೂ ನಮ್ಮನ್ನು ಎದುರ್ಸೋಕ್ಕಾಗಲ್ಲ. ನಾವು ಅವಾಗ ಯಾಕಂದರೆ ಅವರು ಕೆಲಸ ಮಾಡ್ತಾರೆ, ನಾವು ಇದು ಓಪನ್ ಸ್ಪೇಸ್ ಸರ್, ಆ ಥರ ಏನೂ ಭಯ ಇಲ್ಲ.
ಇನ್ನು
ಎಲ್ಲ ನಾವು ಏನು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಹುಡುಗ್ರ ಪಾಡಿಗೆ ಹುಡುಗರು ಕೆಲಸ ಮಾಡ್ತಾರೆ ಸರ್. ಆ ಥರ ಯಾವುದೇ ತೊಂದರೆ ಇಲ್ಲ. ಹುಡುಗರು ಕೂಡ ಯಾವುದೇ ನಮಗೆ ಟಾರ್ಚರ್ ಮಾಡೋದಿಲ್ಲ, ಧೈರ್ಯವಾಗಿ ಕೆಲಸ ಮಾಡ್ಬೋದು.
ಇನ್ನು ಹೆಣ್ಮಕ್ಳು ಹೆಚ್ಚಾಗಿ ಕೆಲಸಕ್ಕೆ ಬನ್ನಿ ಅಂತ ಹೇಳ್ತಿದ್ದೀರಾ ಹಂಗಾರೆ ನೀವು?
ಖಂಡಿತವಾಗ್ಲೂ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಕಡೆ ಹೆಣ್ಮಕ್ಳು ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತಲೇ ನಾನು ಹೇಳ್ತಾ ಇರೋದು sir.
Thank you madam.
Okay sir.
Madam, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಹಾಕ್ತಾರೆ, ಕಸ ಗುಡಿಸ್ತಾರೆ, ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾರೆ, ಇನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ. ನೀವು ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದೀರಾ. ಈ ಕೆಲಸದಲ್ಲಿ ಎಷ್ಟು ಹೆಮ್ಮೆ ಇದೆ? ಹಾಗೆ ಇನ್ನು ಬೇರೆ ಉಳಿದಿರೋ ಮಹಿಳೆಯರಿಗೆ ಕೆಲಸ ಮಾಡೋಕ್ಕೆ ಬನ್ನಿ ಅಂತ ಹೇಳ್ತೀರಾ, ಅಥವಾ ಇಲ್ಲ ಈ ಸಮಾಜದಲ್ಲಿ ತೊಂದರೆ ಆಗುತ್ತೆ ಬರಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ, ನನ್ನ ಹೆಸರು ಜ್ಯೋತಿ ಅಂತ. ನಾನು ಹೋಮ್ ಗಾರ್ಡ್ ಕೆಲಸ ಮಾಡ್ತಾ ಇರೋದು. ನನಗೆ ಈ ಕೆಲಸದಲ್ಲಿ ತುಂಬ ಹೆಮ್ಮೆ ಇದೆ. ಯಾವ ಹೆಣ್ಮಕ್ಳು ಕೂಡ ಮನೇಲಿ ಕೂತ್ಕೋಬೇಡಿ, ದಯವಿಟ್ಟು ಮನೇಲಿ ಕೂತು ಕಾಲಹರಣ ಮಾಡಬೇಡಿ. ಟೈಮು ಮತ್ತೆ ಬರಲ್ಲ, ಈ ಟೈಮ್ ಮತ್ತೆ ನಿಮಗೆ ಸಿಗಲ್ಲ. ಎಲ್ಲರೂ ಕೆಲ್ಸಕ್ಕೆ ಬನ್ನಿ, ಎಲ್ಲರೂ ಅವರ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳಿ. ಆ ಕೆಲಸ ಈ ಕೆಲಸ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಕೆಲಸನೂ ಎಲ್ಲ ಕೆಲಸನೂ ಮಾಡ್ಬೋದು. ಎಲ್ಲ ಕೆಲಸ ಎಲ್ಲ ಹೆಣ್ಮಕ್ಳು ಮಾಡಬೇಕು. ಯಾವುದು ಅದು ಹೈ ಇದು ಲೋ ಅಂತ ಏನಿಲ್ಲ. ಪೆಟ್ರೋಲ್ ಬಂಕಲ್ಲಿ ಮಾಡೋರು ಇದ್ದಾರೆ, ಕಸ ಗುಡಿಸೋದ್ರಲ್ಲೂ ನೋಡಿದ್ದೀನಿ ನಾನು. ಹೋಮ್ ಗಾರ್ಡು ಹೋಮ್ ಗಾರ್ಡ್ ಕೆಲಸದಲ್ಲೂ ನನಗೆ ತೃಪ್ತಿ ಇದೆ. ಎಲ್ಲ ಕೆಲಸನೂ ಎಲ್ಲರೂ ಮಾಡಬೇಕು, ಯಾರೂ ಟೈಮ್ ವೇಸ್ಟ್ ಮಾಡಬೇಡಿ ದಯವಿಟ್ಟು.
ನೀವು ಹೋಮ್ ಗಾರ್ಡಾಗಿ ಕೆಲಸ ಮಾಡ್ತಾ ಇದ್ದೀರಾ, ಟ್ರಾಫಿಕ್ ಕ್ಲಿಯರ್ ಮಾಡೋದಿರುತ್ತೆ ಅಥವಾ ಸೆಕ್ಯೂರಿಟಿ ರೀಸನ್ಗಳು ಎಲ್ಲ ಥರದ ಕೆಲಸಗಳು ಇರುತ್ತೆ ನಿಮಗೆ.
ಹೌದು,
ಆದರೆ ನಿಮಗೆ ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡ್ತಾ ಇರೋದು ಹಿಂಸೆ ಅನಿಸ್ತಾ ಇದೆಯಾ, ಇಲ್ಲ ನಾನು ಸಂತೋಷ ಪಡ್ತಾ ಇದ್ದೀನಿ ಈ ಕೆಲಸದಲ್ಲಿ ಅನಿಸ್ತಾ ಇದೆಯಾ?
ತುಂಬ ಖುಷಿ ಇದೆ ಸರ್. ನಾನು ಯಾವತ್ತೂ ಟೈಮ್ ವೇಸ್ಟ್ ಮಾಡೋದಕ್ಕೆ, ಕಾಲಹರಣ ಮಾಡೋದಕ್ಕೆ ನನಗಿಷ್ಟ ಇಲ್ಲ. ಬೆಳಗ್ಗೆ ಬಂದು ಮಾರ್ನಿಂಗ್ ಫಸ್ಟ್ ಶಿಫ್ಟ್ ಇರುತ್ತೆ, ಸೆಕೆಂಡ್ ಶಿಫ್ಟ್ ಇರುತ್ತೆ. ಎರಡು ಟೈಮು ನನಗೆ ಖುಷಿಯಿಂದನೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಅಂತ ಬೇಜಾರೇನಿಲ್ಲ, ಹ್ಯಾಪಿ ಇದೆ. ನನ್ನ ನನ್ನ ಕೆಲಸದಲ್ಲಿ ನನಗೆ ಹ್ಯಾಪಿನೆಸ್ ಇದೆ.
Thank you madam.
Thank you sir.
ಮೇಡಮ್, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಒಬ್ಬರು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ, ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾರೆ, ಆಟೋ ಓಡಿಸ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಿದ್ದೀರಾ. ನೀವು ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಎಷ್ಟು ಹೆಮ್ಮೆ ಇದೆ. ಹಾಗೆ ಬೇರೆಯವರು ಈ ಕೆಲಸಕ್ಕೆ ಬರಬೇಕು ಅಂತಂದರೆ ಬರ್ ಬನ್ನಿ ಅಂತ ಹೇಳ್ತೀರಾ, ಬರಬೇಡಿ ಅಂತ ಹೇಳ್ತೀರಾ?
ಬನ್ನಿ ಅಂತಲೇ ಹೇಳ್ತೀವಿ ಸರ್. ಯಾಕೆಂತಂದರೆ ಮಹಿಳೆಯರು ಮನೆಯಲ್ಲೇ ಕೂತು ಅವ್ರ ಒಂದು ಇಂಡಿಪೆಂಡೆಂಟ್ ಲೈಫ್ನ ಸ್ಪಾಯ್ಲ್ ಮಾಡ್ಕೊಳ್ಳೋದಕ್ಕಿಂತ ಇಲ್ಲಿ ಬಂದು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಸೊ ನಮ್ಮ ನಮ್ಮ ಲೈಫ್ ನಾವು ರೂಲ್ ಮಾಡಬೇಕು ಅಂದರೆ ನಾವು ಬಂದು ಕೆಲಸ ಮಾಡೋದು ತುಂಬ ಉತ್ತಮ. ಯಾರ ಮೇಲೂ ಡಿಪೆಂಡ್ ಆಗಿರೋದಿಲ್ಲ. ನಮ್ಮ ಎಲ್ಲ ಒಂದು ನೀಡ್ಸಿಗೆ ನಾವು ಅರ್ನ್ ಮಾಡಿ ನಾವೇ ತೊಗೋಬೋದು. ಸೊ ನಾವು ಎನ್ಕರೇಜ್ ಮಾಡ್ತೀವಿ ವುಮೆನ್ಸಿಗೆ, ಮನೆದೂ ಮಾಡ್ಕೋಬೋದು, ಈವನ್ ಔಟ್ಸೈಡು ಕೂಡ ನಾವು ಮಾಡ್ಕೋಬೋದು ಅಂತ ಹೇಳಿ ನಾವು ತೋರಿಸ್ತಿದ್ದೀವಿ. ಬಾಯ್ಸ್ಗಿಂತ ಏನು ಗರ್ಲ್ಸ್ ಏನು ಯಾವುದ್ರಲ್ಲಿ ಏನು ಕಮ್ಮಿ ಇಲ್ಲ ಅನ್ನೋವಂಥದ್ದು ಆಲ್ರೆಡಿ ಪ್ರೂವ್ ಆಗಿದೆ. ಇನ್ನು ಕೆಲವ್ರು ಏನೆಲ್ಲ ಹಿಂಜರಿತಿದ್ದಾರೆ, ಅವ್ರು ಈಸಿಯಾಗಿ ಇದನ್ನ ನೋಡಿ ಮಾಡಿ ಮತ್ತಷ್ಟು ಬರೋದಕ್ಕೆ ಎನ್ಕರೇಜ್ ಆಗಲಿ ಸರ್.
ಮೇಡಮ್, ನೀವೇನು ಹೇಳ್ತೀರಾ?
ಅಂದರೆ ನಂದು ಸೇಮೇನೆ. ಹೆಣ್ಣುಮಕ್ಳು ಎಲ್ಲ ಕಡೆ ಕೆಲಸ ಮಾಡಬೇಕು ಮತ್ತು ಇಂಡಿಪೆಂಡೆಂಟಾಗಿ ಬದುಕಬೇಕು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಒಬ್ರ ಮೇಲೆ ಡಿಪೆಂಡ್ ಆಗೋದಂದರೆ ತುಂಬ ಹರ್ಟ್ ಆಗುತ್ತೆ. ಮತ್ತು ಅವರಿಂದನೇ ಎಲ್ಲನೂ ಹೇಳ್ಬೇಕು ಕೇಳಬೇಕಂದ್ರೆ ಇಷ್ಟ ಆಗೋಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳು ದುಡಿಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು.
ಹೆಣ್ಮಕ್ಳು ಕೆಲಸ ಮಾಡೋ ಜಾಗದಲ್ಲಿ ಗಂಡಸರು ಸಾಕಷ್ಟು ಜನ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಮಧ್ಯದಲ್ಲಿ ನೀವು ಕೆಲಸ ಮಾಡ್ಬೇಕಾದ್ರೆ ಒಬ್ಬಂಟಿ ಅನ್ಸೋದು ಅಥವಾ ಇಲ್ಲ ಅವರಿಂದ ಏನಾದರೂ ತೊಂದರೆ ಆಗೋದು, ಆ ಥರದ್ದೆಲ್ಲ ಏನಾದರೂ ಆದರೆ ನೀವು ಏನು ಡಿಫೆಕ್ಟ್ ಮಾಡ್ತೀರಾ?
ರಿಸ್ಕ್ ಅನ್ನೋದು ಯಾವ ಫ್ಯಾಕ್ಟ್ರಲ್ಲಿ ಇರಲ್ಲ ಸರ್. ಯಾವುದೇ ಒಂದು ಫೀಲ್ಡಿಗೆ ಹೋದರೂ ಎಲ್ಲದರಲ್ಲೂ ಒಂದಲ್ಲ ಒಂದು ರೀತಿ ಅನ್ನೋದು ರಿಸ್ಕ್ ಇದ್ದೇ ಇರುತ್ತೆ. ಮನೇಲಿದ್ದಿದ ತಕ್ಷಣ ಎಲ್ಲ ರೀತಿ ಸೇಫ್ಟಿ ಇರುತ್ತೆ ಅನ್ನೋದು ಸುಳ್ಳಲ್ವಾ? ನಾವು ಪ್ರಾಬ್ಲಮ್ಸ್ ಅನ್ನೋದು ಫೇಸ್ ಮಾಡಿದಾಗ್ಲೇ ಅಲ್ವಾ ಲೈಫಲ್ಲಿ ಚಾಲೆಂಜಸ್ಸು ನಾವು ಮುಂದುವರಿಯೋದಕ್ಕೆ ಸಾಧ್ಯ. ಇಂಥ ಸರ್ಕಮ್ಸ್ಟೆನ್ಸಲ್ಲಿ ನಾವು ಮಧ್ಯದಲ್ಲಿ ಬೆಳೆದು ಬರೋದ್ರಿಂದಾಗಿ ನಾವು ಮುಂದೆ ಏನೇ ಸಿಚುವೇಶನ್ಸ್ನ ಫೇಸ್ ಮಾಡೋದಕ್ಕೆ ನಾವು ತುಂಬ ಕೇಪಬಲ್ ಆಗಿರ್ತೀವಿ ಅನ್ನೋದು ಗೊತ್ತಾಗುತ್ತೆ.
ಮೇಡಮ್, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾಯಿದ್ದಾರೆ. ಆಟೋ ಓಡಿಸ್ತಾರೆ, ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ, ಇನ್ನೊಂದು ಮತ್ತೊಂದು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ನೀವು ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದೀರಾ, ಎಷ್ಟು ಹೆಮ್ಮೆ ಇದೆ. ಬೇರೆ ಮಹಿಳೆಯರೂ ಕೆಲಸ ಮಾಡೋಕ್ಕೆ ಬನ್ನಿ ಅಂತ ಹೇಳ್ತೀರಾ ಅಥವಾ ಇಲ್ಲ ಸಾಕಷ್ಟು ತೊಂದರೆಗಳಿದೆ ಮಹಿಳೆಯಾಗಿ ಬರಬೇಡಿ ಅಂತ ಹೇಳ್ತೀರಾ?
ಆ ಥರ ಎಲ್ಲ ಏನೂ ಇಲ್ಲ ಸರ್. ಏನೇ ತೊಂದರೆ ಇದ್ರೂನು ಹೆಣ್ಮಕ್ಳಿಗೆ ಈಗಿನ ಪರಿಸ್ಥಿತಿನಲ್ಲಿ ತೊಂದರೆಗಳೇ ಜಾಸ್ತಿ ಇರುತ್ತೆ, ಇಲ್ಲ ಅಂತ ಹೇಳಲ್ಲ. ನಮ್ಮ ಮನೆ ನಿಭಾಯಿಸ್ಕೋಬೇಕು, ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು, ನಮ್ಮ ಸಂಸಾರ ನಾವು ನೋಡಬೇಕು ಅಂದರೆ ನಾವು ಕೆಲಸ ಮಾಡಲೇಬೇಕಾಗತ್ತೆ ಅಂತ ಪರಿಸ್ಥಿತಿಗಳು ಇರ್ತವೆ, ಅನಿವಾರ್ಯ ಪರಿಸ್ಥಿತಿಗಳು. ಕೆಲಸ ಮಾಡಬೇಕು ಸರ್, ಹೆಣ್ಮಕ್ಳುಗಳು ಕೆಲಸ ಮಾಡಬೇಕು. ಕೆಲಸ ಮಾಡೋದ್ರಿಂದ ತಪ್ಪೇನಿಲ್ಲ, ಆದರೆ ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ ಸರ್.
ನೀವೇನು ಹೇಳ್ತೀರಾ?
ಹೆಣ್ಮಕ್ಳು ಖಂಡಿತ ಹೊರ್ಗಡೆ ಬಂದು ದುಡಿಲೇಬೇಕು ಸರ್. ಅವರು ಬಂದು ನಾಲ್ಕಾರು ಜನಗಳ ಮಧ್ಯೆ ದುಡಿದಾಗ್ಲೇ ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಹೆಚ್ಚುತ್ತೆ, ಧೈರ್ಯ ಬರುತ್ತೆ ಮತ್ತು ಅವರಲ್ಲಿರೋ ಪ್ರತಿಭೆಗಳು ಹೊರಗಡೆ ಬರ್ತವೆ.
ಮತ್ತು ಮನೆ ಆಗಲಿ, ಮನೆಯಲ್ಲಿ ಗಂಡ ಆಗಲಿ ಮಕ್ಕಳಾಗ್ಲಿ ದುಡ್ಕೊಂಬರ್ತಾರೆ ಅಂತ ಹೆಣ್ಮಕ್ಳು ಮನೆಗೆ ಅಷ್ಟೇ ಸೀಮಿತ ಆಗಬಾರ್ದು ಸರ್. ಅವ್ರು ಹೊರ್ಗಡೆ ಬಂದು ಖಂಡಿತ ದುಡಿಬೇಕು. ಅವ್ರು ನಾಳೆ ದಿನ ಅವರು ಅಸಹಾಯಕರಾದಾಗ ಅವ್ರಿಗೆ ಅವ್ರು ಏನು ಕೆಲಸ ಮಾಡ್ತಾರೆ ಅದು ಖಂಡಿತ ಕೈ ಹಿಡಿಯುತ್ತೆ ಸರ್. ಕ ಹೆಣ್ಮಕ್ಳು ಖಂಡಿತ ಮನೆಗೆ ಅಷ್ಟೇ ಸೀಮಿತ ಆಗಬಾರ್ದು, ಹೊರ್ಗಡೆ ಬಂದು ದುಡಿಬೇಕು ಸರ್.
ಮೇಡಮ್.
ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಈಗ ಸೆಕ್ಯೂರಿಟಿ ಅಂತ ಅಲ್ಲ, ಪ್ರತಿಯೊಂದನ್ನು ಈಗ ಬೋಟ್ ಓಡಿಸೋದ್ರಿಂದ ಏರೋಪ್ಲೇನ್ ಓಡಿಸೋವರೆಗೂ, ಅದು ಒಂದು ಮನೆ ನಿಭಾಯಿಸೋದ್ರಿಂದ ಹಿಡಿದು ಒಂದು ಸಮಾಜ ನಡೆಸ್ಕೊಂಡು ಹೋಗೋದ್ರೊಳ ಎಲ್ಲ ಕಡೆಯೂ ಹೆಣ್ಮಕ್ಳು ಮುಂದಿದ್ದಾರೆ, ತೋರಿಸಿದ್ದಾರೆ. ಹಂಗಾಗಿ ಹೆಣ್ಮಕ್ಳು ದುಡಿಬೇಕು ಸರ್. ಹೆಣ್ಮಕ್ಳು ಸೋಂಬೇರಿಗಳಾಗಿ ಮನೇಲಿ ಕೂರಬಾರ್ದು, ಮನೆಗೆ ಅಷ್ಟೇ ಸೀಮಿತ ಆಗಬಾರ್ದು, ಯಾವುದೇ ಕೆಲಸ ಆಗ್ಬೋದು ಸರ್.
ಅಂದರೆ ನಾವು ಸೆಕ್ಯೂರಿಟಿ ವರ್ಕ್ ಮಾಡ್ತಾಯಿದ್ದೀವಿ ಅಂತ ನಮ್ಗೆ ಯಾವುದೇ ರೀತಿಯಾದ ಫೀಲ್ ಇಲ್ಲ. ಯಾವ ಕೆಲಸ ಆದರೂ ಅಷ್ಟೇನೆ, ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡ್ಬೇಕು. ಸೆಕ್ಯೂರಿಟಿ ಆದರೂ ಅಷ್ಟೇ, ಹೌಸ್ ಕೀಪಿಂಗ್ ಆಗಲಿ, ಏನೇ ಕೆಲಸ ಆಗಲಿ ಸರ್, ಹೆಣ್ಮಕ್ಳುಗಳು ನಮಗೆ ನಮ್ಮ ಎಜುಕೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಅದು ನಾವು ಏನು ಓದಿರ್ತೀವಿ, ಕೆಲವೊಂದು ಸತಿ ಅದು ಇದಾಗುತ್ತೆ. ನಾವು ಎಷ್ಟು ಓದಿರ್ತೀವಿ, ನಾವು ಓದಿಲ್ಲ ಅಂದರೆ ಇವಾಗ ಹೌಸ್ ಕೀಪಿಂಗು ಆದರೂ ಬೇಜಾರು ಮಾಡ್ಕೋಬಾರ್ದು, ಅಯ್ಯೋ ನಾವು ಹೌಸ್ ಕೀಪಿಂಗ್ ಮಾಡ್ತೀವಿ, ಕಸ ಗುಡಿಸ್ತೀವಿ, ಅದು ಇಲ್ಲ. ಈಗ ನಾವು ಅಟ್ಲೀಸ್ಟ್ ನಮ್ಮ qualification second year, tenth second year ಇರುತ್ತೆ, ನಮ್ಗೆ ಸೆಕ್ಯೂರಿಟಿ ವರ್ಕ್ ಸಿಕ್ಕಿದೆ, ಅಯ್ಯೋ ನಾವು ಸೆಕ್ಯೂರಿಟಿನಲ್ಲಿ ಕೆಲಸ ಮಾಡ್ತೀವಿ, ಆ ಥರ ಫೀಲ್ ತೊಗೊಬಾರ್ದು. ಮಾಡೋ ಕೆಲಸ ಏನೇ ಆಗಿರಲಿ ಶ್ರದ್ಧೆಯಿಂದ ಮಾಡಿದ್ರೆ ಅದ್ರಲ್ಲಿ ನಾವು ಒಂದು ಜಯ ಕಾಣಲೇಬೋದು ಸರ್. ಅದರಿಂದ ನಮ್ಮ ಯೂನಿಟ್ಸಿಗೂ ಒಂದು ಹೆಮ್ಮೆ, ನಮ್ಮ ಏಜೆನ್ಸಿಗೂ ಒಂದು ಹೆಮ್ಮೆ ಎಲ್ಲ ಸಿಗುತ್ತೆ ಸರ್. ನಮಗೂ ಒಂದು ಹೆಮ್ಮೆ ಸಿಗುತ್ತೆ.
Thank you madam. Madam, ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾರೆ. ನೀವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಕೆಲವರು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾರೆ, ಆಟೋ ಓಡಿಸ್ತಾರೆ, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ನೀವು ಇನ್ನೂ ಮಹಿಳೆಯರು ಕೆಲಸ ಮಾಡೋಕ್ಕೆ ಬನ್ನಿ ಅಂತ ಹೇಳ್ತೀರಾ, ಅಥವಾ ಕೆಲಸದ ಜಾಗದಲ್ಲೆಲ್ಲ ತೊಂದರೆ ಇರುತ್ತೆ, ಯಾರು ಬರಬೇಡಿ ಅಂತ ಹೇಳ್ತೀರಾ?
ಬರ್ರಿ, ಎಲ್ಲ ಕೆಲಸ ಮಾಡಬೇಕು ಅಂತಾನೆ ಹೇಳ್ಬೇಕು ಅಲ್ವಾ?
ಬನ್ರಿ ಅಂತ ಹೇಳ್ತೀವಿ, ಎಲ್ಲರೂ ಬರ್ತೀವಿ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀರಾ ನೀವೆಲ್ಲ?
ನಾವು ಹದಿನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀವಿ.
ಕೆಲಸ ಮಾಡೋದ್ರಿಂದ ನನ್ನ ಸಂಸಾರ ನಾನು ನಡೆಸ್ತೀನಿ ಅನ್ನೋ ಜವಾಬ್ದಾರಿ ನಿಮಗೂ ಇರುತ್ತೆ.
ಎಲ್ಲರಿಗೂ ಹೆಣ್ಮಕ್ಳಿಗೆ ಎಲ್ಲ ಎಲ್ಲರಿಗೂ ಹೆಚ್ಚಿನ ಹೆಮ್ಮೆನೇ
ಹಂಗಾಗಿ ಎಷ್ಟು ಹೆಮ್ಮೆ ಇದೆ,
ಎಲ್ಲರಿಗೂ ಹೆಮ್ಮೆ ಇದೆ ಸರ್,
ಇದೆ ಎಲ್ಲದಕ್ಕೂ.
ಇನ್ನು ಬನ್ನಿ ಅಂತ ಹೇಳ್ತೀರಾ?
ಬನ್ನಿ ಅಂತ ಹೇಳ್ತೀವಿ ನಾವು.
ಎಲ್ಲರೂ ಬನ್ನಿ.
ಕೆಲಸ ಮಾಡೋ ಜಾಗದಲ್ಲಿ ಸಮಸ್ಯೆಗಳು ಇರುತ್ತೆ, ಇಲ್ಲಪ್ಪ ನಮಗೆ ತೊಂದರೆ ಬರಬೇಡಿ, ಆ ಥರದ್ದೇನಾದರೂ ಇದೆಯಾ?
ಆ ಥರ ಏನಿಲ್ಲ, ಎಲ್ಲ ಏನೇ ತೊಂದರೆ ಬಂದರೂ ಎಲ್ಲ ನಾವೇ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ವಾ?
ಆ ಥರ ಎಲ್ಲ ಏನಿಲ್ಲ ಸರ್, ಆರಾಮಾಗಿದೆ. ಹೋಗ್ಬೇಕು.
ಅಲ್ಲ
ಆಗಲ್ಲ ಅಂದರೆ ಸಂಸಾರ ನಡೆಯಲ್ವಲ್ಲ.
ಇಲ್ಲ, ನಾ ಎಲ್ಲ ಆರಾಮಾಗಿ ಬರ್ತೀವಿ.
ಹಾಂ, ಕಷ್ಟ ಅಂತ ಬಿಟ್ಬಿಟ್ರೆ ಮನೆ ಸಂಸಾರ ನಡೆಯಲ್ಲ. ಒಬ್ಬ ಗಂಡ ತಂದಾಕ್ತಾರೆ, ಒಬ್ರು ಮನೆ ತಂದಾಕಲ್ಲ, ಆ ಥರ ಎಲ್ಲ ಇರುತ್ತಲ್ವ
ಕಷ್ಟ ಅಂತ ಏನಿಲ್ಲ ಸರ್, ಕಷ್ಟ ಅಂತ ಏನಿಲ್ಲ,
ಮಕ್ಕಳನ್ನ ಓದಿಸ್ಬೇಕಾಗುತ್ತೆ, ಅದಕ್ಕೆಲ್ಲ ಬೇಕೇ ಬೇಕಲ್ವಾ?
ಎಲ್ಲರಿಗೂ. ಅದಕ್ಕೆ ಎಜುಕೇಷನ್ ಲೋನ್ ತಗೊಳೋದು, ಮಾಡೋದು, ಓದ್ಸೋದು ಅಷ್ಟೆ.
ಅಲ್ಲ, ಗಂಡನ ಸಮಸ್ಯೆ ಅಥವಾ ದುಡ್ಡಿನ ಸಮಸ್ಯೆ ಏನೇ ಇದ್ರೂ ಈಗ ನಿಮ್ಮದು ಒಂದು ಸ್ಯಾಲ್ರಿ ಬರೋದ್ರಿಂದ ಸಂಸಾರ ನಡೆಸೋಕ್ಕೆ ಇನ್ನೂ ಅನುಕೂಲ ಆಗುತ್ತೆ.
ಹೌದು, ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಹೌದು,
ಎಲ್ಲದಕ್ಕೂ ನಾವು ದುಡಿಯೋದಕ್ಕೂ ಗಂಡಂದಿರು ದುಡಿಯೋದಕ್ಕೂ ಅನುಸರಿಸ್ಕೊಂಡು ಹೋದ್ರೂ ಹೆಚ್ಚಿನ ಸಂಬಳ, ಸಂಸಾರ ಇನ್ನೂ ಮುಂದೆ ಸಾಗ್ತದೆ.
ಮುಂದೆ ಸರ್.
ನಾವು ಮುಂದೆ ಬರ್ಬೋದು.
ಅಷ್ಟೇ ನಾವು ಹೇಳೋದು.